ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, ಇಷ್ಟ ಇದೆಯೋ ಇಲ್ಲವೋ, ಇಂದಿಗೂ ಅದೆಷ್ಟೋ ಹೆಣ್ಣು ಮಕ್ಕಳು ವಯಸ್ಸಲ್ಲದ ವಯಸ್ಸಲ್ಲಿ ಮದುವೆಯಾಗುತ್ತಾರೆ, ಮಕ್ಕಳನ್ನು ಹೆರುತ್ತಾರೆ. ಅವರಲ್ಲಿ ಬಹುತೇಕರು ಇಲ್ಲಿಗೆ ತಮ್ಮ ಬದುಕು ಮುಗಿದು ಹೋಯಿತು ಎಂದುಕೊಂಡು ದಿನಗಳನ್ನು ದೂಡುತ್ತಿರುತ್ತಾರೆ. ಆದರೆ ಮನಸ್ಸು ಮಾಡಿದರೆ ಸಂಕಷ್ಟದಿಂದಲೂ ಮೇಲೆದ್ದು ಸಾಧನೆ ಮಾಡಬಹುದು ಎಂಬುದಕ್ಕೆ ಕಣ್ಣ ಮುಂದಿರುವ ಉದಾಹರಣೆ ಎಂದರೆ ಇಂದು IPS ಅಧಿಕಾರಿಯಾಗಿರುವಂತಹ n Ambika. ಪ್ರಿಯ ವೀಕ್ಷಕರೇ, 14ನೇ ವಯಸ್ಸಿನಲ್ಲೇ ಬಾಲ್ಯ ವಿವಾಹವಾಗುತ್ತಾರೆ. 18 ವರ್ಷಕ್ಕೆ ಇಬ್ಬರು ಮಕ್ಕಳ ತಾಯಿ ಆದಂತಹ ಅಂಬಿಕಾ ಛಲ ಬಿಡದೆ ತನ್ನ ಗುರಿಯನ್ನು ಸಾಧಿಸಿದ್ದಾರೆ. IAS, IPS ಪರೀಕ್ಷೆಗಳನ್ನು ಪಾಸು ಮಾಡುವುದು ಎಷ್ಟು ಕಷ್ಟ ಎಂಬುದು ಎಲ್ಲರಿಗೂ ತಿಳಿದೇ ಇರುವಂತಹ ವಿಚಾರ. ಯಾಕಂದ್ರೆ ಇದು ಸ್ಪರ್ಧಾತ್ಮಕ ಜಗತ್ತು. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ IAS ಮತ್ತು IPS ಇಂತಹ ಪರೀಕ್ಷೆಗಳನ್ನು ಪಾಸು ಮಾಡುವುದು ಸುಲಭದ ಸಂಗತಿ ಅಲ್ಲವೇ ಅಲ್ಲ. ಅಂಥದ್ರಲ್ಲಿ ಸಣ್ಣ ವಯಸ್ಸಿನಲ್ಲೇ ಸಾಂಸಾರಿಕ ಬಂಧನದಲ್ಲಿ ಸಿಲುಕಿದಂತಹ ಈಕೆಯ IPS journey ಎಂಥವರಿಗೂ ಕೂಡ ಪ್ರೇರಣಾದಾಯಕವಾದಂತಹ ಸಂಗತಿಯಾಗಿದೆ. ವೀಕ್ಷಕರೇ, ಅಂಬಿಕಾ ಮೂಲತಃ ತಮಿಳುನಾಡಿನ ಮಹಿಳೆ. 14ರ ವಯಸ್ಸಿನಲ್ಲಿ ಬಾಲ್ಯ ವಿವಾಹವನ್ನು ಮಾಡುತ್ತಾರೆ. ನಂತರ ಇಬ್ಬರು ಮಕ್ಕಳು ಆಗುತ್ತಾರೆ. ಇಷ್ಟಾದ ಬಳಿಕ ಮತ್ತೆ ಕೇಳಬೇಕೆ, ತನ್ನ ಸಂಸಾರ ಆಯಿತು, ತನ್ನ ಮಕ್ಕಳಾಯ್ತು, ತಾನಾಯ್ತು ಅಂತ ತನ್ನ ಮನೆಯಲ್ಲೇ ಇರ್ತಾಳೆ. ಆದ್ರೆ ಒಂದು ಬಾರಿ ತನ್ನ ಪತಿಯ ಜೊತೆ ಗಣರಾಜ್ಯೋತ್ಸವವನ್ನು ವೀಕ್ಷಣೆ ಮಾಡೋದಕ್ಕೆ ಹೋದಾಗ ಆಕೆಯ ಜೀವನದ ಗುರಿಯೇ ಬದಲಾಗುತ್ತದೆ. ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಸಿಗುತ್ತಿದ್ದಂತಹ ಗೌರವ ಮನ್ನಣೆಗಳನ್ನು ನೋಡಿ ಆಕೆ ಅಚ್ಚರಿಗೆ ಒಳಗಾಗುತ್ತಾಳೆ. ತಾನೂ ಸಹ ಅದೇ ರೀತಿಯ ಗೌರವ ಸಂಪಾದಿಸುವ ಬಯಕೆಯನ್ನು ತನ್ನ ಪತಿಯಲ್ಲಿ ವ್ಯಕ್ತಪಡಿಸುತ್ತಾಳೆ. ಅದಕ್ಕೆ IPS ಪರೀಕ್ಷೆ ಪಾಸಾದರೆ ನೀನು ಅಧಿಕಾರಿಯಾಗಿ ಈ ರೀತಿಯ ಗೌರವ ಪಡೆಯಬಹುದು ಎಂದು ಪತಿ ಹೇಳಿದಾಗ ತಾನೂ IPS ಬರೆಯುವೆ ಎಂದು ಅಲ್ಲಿಯೇ ಅಂಬಿಕಾ ದೃಢ ಸಂಕಲ್ಪ ಮಾಡುತ್ತಾರೆ. ಈ ವೇಳೆ IPS ಮಾಡುವ ಕಷ್ಟ ಸಂಕಷ್ಟಗಳನ್ನು ಪತಿ ಆಕೆಗೆ ತಿಳಿ ಹೇಳುತ್ತಾರೆ. ಏನೇ ಆಗಲಿ ನಾನು ಪರೀಕ್ಷೆ ಪಾಸು ಮಾಡಿಯೇ ತೀರುವೆನೆಂದು ಆಕೆ ತನ್ನ ಪತಿಗೆ ಖಡಕ್ಕಾಗಿ ಹೇಳುತ್ತಾರೆ. ಆಕೆಯ ದೃಢ ವಿಶ್ವಾಸಕ್ಕೆ ಖುಷಿಪಟ್ಟ ಪತಿ IPS ಬರೆಯಲು ಪ್ರೋತ್ಸಾಹ ನೀಡುತ್ತಾರೆ. IPS pass ಮಾಡುವುದು ಮಾತ್ರವಲ್ಲದೆ ಒಂದು ವರ್ಷದ ಸೇವೆಯನ್ನು ಪೂರ್ಣಗೊಳಿಸಿದ ಬಳಿಕವೇ ಈ ಗೌರವ ಸಿಗುವುದು ಎಂಬುದನ್ನು ಆಕೆಗೆ ಮನದಟ್ಟು ಮಾಡುತ್ತಾರೆ. ಇದೀಗ ಅಂಬಿಕಾ ಅವರ ಮುಂದಿದ್ದ ಸವಾಲು ಏನಂದ್ರೆ ವಿದ್ಯಾಭ್ಯಾಸದ್ದು. ಯಾಕಂದ್ರೆ ವಿವಾಹ ಆಗುವಾಗ ಹೈಸ್ಕೂಲ್ ಓದುತ್ತಿದ್ದಂತಹ ಅಂಬಿಕಾ ವಿದ್ಯಾಭ್ಯಾಸವನ್ನು ಅಲ್ಲಿಗೆ ಮೊಟಕುಗೊಳಿಸಿದ್ದರು. ಹೀಗಾಗಿ 10ನೇ ಮತ್ತು 12ನೇ ತರಗತಿಯನ್ನು ಖಾಸಗಿ ವಿದ್ಯಾಸಂಸ್ಥೆಯೊಂದರ ಮೂಲಕ ಪರೀಕ್ಷೆ ತೆಗೆದುಕೊಂಡು ಪಾಸ್ ಮಾಡಿದರು. ಆ ಬಳಿಕ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ದೂರ ಶಿಕ್ಷಣದ ಮೂಲಕ ಪದವಿಯನ್ನು ಪಾಸ್ ಮಾಡುತ್ತಾರೆ. ಈ ವೇಳೆ ಮನೆ, ಮಕ್ಕಳು ಮತ್ತು ವಿದ್ಯಾಭ್ಯಾಸ ಈ ಮೂರನ್ನೂ ನಿಭಾಯಿಸಬೇಕಾದಂತಹ ಒತ್ತಡ ಅಂಬಿಕಾ ಮೇಲಿತ್ತು. ಆದರೆ ಪತಿಯ ಸಹಕಾರದಿಂದ ಅವೆಲ್ಲವೂ ಕೂಡ ಸುಗಮವಾಗಿ ನಡೆಯುತ್ತವೆ. ಆ ಬಳಿಕ ಆಕೆ IPS ಪರೀಕ್ಷೆಗೆ ತರಬೇತಿ ಪಡೆಯಲು ಚೆನ್ನೈಗೆ ಹೋಗಬೇಕಾಗುತ್ತದೆ. ತರಬೇತಿ ಪಡೆದು ತಮ್ಮ ಮಹತ್ವಾಕಾಂಕ್ಷೆಯ IPS ಪರೀಕ್ಷೆಯನ್ನು ಬರೆಯುತ್ತಾರೆ. ಮೊದಲ ಪ್ರಯತ್ನದಲ್ಲಿ ಪಾಸಾಗಲಿಲ್ಲ. ಎರಡನೇ ಬಾರಿ ಪರೀಕ್ಷೆ ಬರೆದಾಗಲೂ ಅದೇ ಹಳೆ ಫಲಿತಾಂಶ. ಇನ್ನು ಮೂರನೇ ಬಾರಿ ಬರೆದರೂ ಯಾವುದೇ ಪ್ರಯೋಜನ ಆಗಲಿಲ್ಲ. ಇಷ್ಟಾಗಬೇಕಾದರೆ ಬೇರೆ ಯಾರಾದರೂ ಆಗಿದ್ದರೆ IPS ಬೇಡ ಏನೂ ಬೇಡ ಅಂತ ಮನೆಗೆ ಬಂದು ಬಿಡುತ್ತಿದ್ದರೋ ಗೊತ್ತಿಲ್ಲ. ಆದ್ರೆ ಎದೆಗುಂದದೇ ಇರುವಂತಹ ಅಂಬಿಕಾ ನಾಲ್ಕನೇ ಪ್ರಯತ್ನದಲ್ಲಿ IPS pass ಮಾಡಿಯೇ ಬಿಟ್ಟರು. ಸಂದರ್ಶನದಲ್ಲೂ ಸೈ ಅನಿಸಿಕೊಂಡರು. ಅಂತಿಮವಾಗಿ 2008ರಲ್ಲಿ ಆಕೆಯ IPS ಕನಸು ನನಸಾಯಿತು. ಈಗ ಮಹಾರಾಷ್ಟ್ರದಲ್ಲಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಅಂಬಿಕಾ ತನ್ನ ಕಟ್ಟುನಿಟ್ಟಾದಂತಹ ಕರ್ತವ್ಯ ಪಾಲನೆಯಿಂದಾಗಿ ಲೇಡಿ ಸಿಂಗಂ ಎಂದೇ ಫೇಮಸ್ ಆಗಿದ್ದಾರೆ. ಈ ಎಲ್ಲ ಹಂತದಲ್ಲೂ ಆಕೆಗೆ ಆಸರೆಯಾಗಿ ನಿಂತದ್ದು ಆಕೆಯ ಪತಿ. ಆಕೆಯ ವಿದ್ಯಾಭ್ಯಾಸ, IPS ತರಬೇತಿ ಸೇರಿದಂತೆ ಎಲ್ಲ ಅವಧಿಯಲ್ಲೂ ಇಬ್ಬರ ಮಕ್ಕಳ ಲಾಲನೆ ಪಾಲನೆಯ ಜವಾಬ್ದಾರಿಯನ್ನು, ಮನೆಯ ಜವಾಬ್ದಾರಿಯನ್ನು ಅವರೇ ತೆಗೆದುಕೊಂಡು ತನ್ನ ಪತ್ನಿಗೆ ಪ್ರೋತ್ಸಾಹವನ್ನು ನೀಡಿರುತ್ತಾರೆ. ಆಕೆಗೆ ಯಾವುದೇ ರೀತಿಯಾದಂತಹ ಕೊರತೆ ಆಗದೇ ಇರುವಂತಹ ರೀತಿಯಲ್ಲಿ ನೋಡಿಕೊಂಡಿರುತ್ತಾರೆ. ಅಂಬಿಕಾ ಸಹ ತನ್ನ ಪತಿ ತನ್ನ ಮೇಲಿರಿಸಿದಂತಹ ವಿಶ್ವಾಸವನ್ನು ಉಳಿಸಿಕೊಳ್ಳುತ್ತಾರೆ. ತಾನು ಅಂದುಕೊಂಡದ್ದನ್ನು ಪಟ್ಟು ಬಿಡದೆ ಸಾಧಿಸುತ್ತಾರೆ. n ambika ಅವರ ಪ್ರಯಾಣವು ಹೆಚ್ಚಿನ ಮಹಿಳೆಯರಿಗೆ ಸ್ಫೂರ್ತಿದಾಯಕವಾಗಿದೆ. ಬಾಲ್ಯ ವಿವಾಹಕ್ಕೆ ಬಲಿಯಾಗಿದ್ದರೂ ಹೋರಾಟ ಮಾಡಿ ತನ್ನ ಜೀವನವನ್ನೇ ಕಟ್ಟಿಕೊಳ್ಳುತ್ತಾರೆ. ಈ ಅಂಬಿಕಾ ಎಂಬ ಹೆಣ್ಣು ಮಗಳ ಹಳ್ಳಿಯಲ್ಲಿ ಬೆಳೆದಿರುವಂತಹ ಹುಡುಗಿಯ ಜೀವನದ ಕತೆ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿದಾಯಕವಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BNTV, ಇದು ನಿಮ್ಮ ಧ್ವನಿ.